ಬಸಾಪಟ್ ಬಸಾಪಟ್ಟಣ ಘಟಕದ ಚಾಲಕರ ಒಕ್ಕೂಟದ ಘಟಕದ ಎಲ್ಲ ಪದಾಧಿಕಾರಿಗಳು ಆಗಿರ್ಬೇಕು. ವೇದಿಕೆ ಮೇಲೆ ಬಸಾಪಟ್ಟಣದ ಅಷ್ಟೇ ಇರ್ಬೇಕು, ದಯವಿಟ್ಟು ಬೇರೆ ಸರೀರಿ. ನಮ್ಮ ಬಸಾಪಟ್ಟಣ ತಾಲೂಕು ಮುಂದಕ್ಕೆ ಬರ್ರಿ. ಹಾ, ಓಕೆ ಸರ್. ಜಯವಾಗ್ಲಿ.
ಅಣ್ಣಪ್ಪ ಜಗಳಿ ಸಾಕಿನ್ ಸಣಾಪುರ್ ತಾಲೂಕು ಅಧ್ಯಕ್ಷರು ಅವರು ವೇದಿಕೆ ಮೇಲೆ ಬರಬೇಕು. ದೇವು ಪಾಟೀಲ್ ಕಾರ್ಯಕ್ರಮ ಮುಗಿಸ್ಬೇಕು, ಯಾಕಂದ್ರೆ ಸಮಯದ ಅಭಾವ ಆಗಿದೆ. ಬೇರೆ ಬೇರೆ ಕಡೆಯಿಂದ ಚಾಲಕರು ಬಂದಿದ್ದಾರೆ, ಬೇರೆ ಬೇರೆ ಜಿಲ್ಲೆಗಳಿಂದ ಟೂ ವೀಲರ್ ಮತ್ತು ಕಾರ್ಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ಅವ್ರಿಗೆ ಹೋಗಕ್ಕೆ ಅನುವು ಮಾಡಿಕೊಡ್ಬೇಕು. ತಿರುಪತಿ ನಿಮ್ಮ ತಂಡ ಕರ್ಕ ಎಲ್ಲ ಎಲ್ಲರೂ ಎಲ್ಲರೂ ಹಾಕ್ರಿ ಒಬ್ರಿಗೆ ಮುಂದೆ. ಅಮರಾವತಿ ಒಕ್ಕೂಟದ ಹಾಗೂ ಬಸವಪಟ್ಟಣ ಗ್ರಾಮದ ಎಲ್ಲ ಚಾಲಕರು ಈ ಒಂದು ಕಾರ್ಯಕ್ರಮವನ್ನ ನಡೆಸಬೇಕು. ಅದೇ ರೀತಿ ಎಲ್ಲ ಚಾಲಕ ದಾರಿ ಫೋಟೋ ತಗೊಳಕ್ ಬಿಡ್ರಪ್ಪ ಒಬ್ರಿಗೆ. ಮಹಿಳಾ ಪ್ರತಿನಿಧಿ ಅವರಿಗೂ ಕೂಡ ಸನ್ಮಾನ ಮಾಡಬೇಕು. ಉಮಾ ಮೇಡಮ್ ಅವರು ಬಸವಪಟ್ಟಣದ ಚಾಲಕ ಮಹಿಳಾ ಚಾಲಕರಿದ್ದಾರೆ, ಅವರಿಗೂ ಮಾಡಬೇಕು.
ಬಂತು. ಆಡಳಿತಕ್ಕೆ ಬಂದ ಎರಡು ತಿಂಗಳಿಗೆ ನಾವು ಮೂವತ್ತು ಬೇಡಿಕೆಗಳನ್ನ ಇಟ್ವಿ. ಮೂವತ್ತು ಬೇಡಿಕೆಗಳಲ್ಲಿ ಇಪ್ಪತ್ತೆಂಟು ಬೇಡಿಕೆಗಳು ಈಗಾಗಲೇ ಮಾನ್ಯ ಸಾರಿಗೆ ಸಚಿವರಾದಂಥ ರಾಮಲಿಂಗ ರೆಡ್ಡಿ ಅವರು ಹಾಗೆ ಮಾನ್ಯ ಮುಖ್ಯಮಂತ್ರಿಗಳು ಈಡೇರಿಸಿದ್ದಾರೆ. ನಮ್ಮ ಒಂದು ಸಮುದಾಯಕ್ಕೆ ಸ್ವಾತಂತ್ರ್ಯ ಬಂದಾಗಿನಿಂದನೂ ನಿಗಮ ಮಂಡಳಿಯನ್ನು ಕೊಟ್ಟಿರಲಿಲ್ಲ. ಈ ಬಾರಿ ಈ ಸರ್ಕಾರ ಬಂದ ಮೇಲೆ ನಿಗಮ ಮಂಡಳಿಯನ್ನು ನಮಗೆ ತಂದು ಕೊಟ್ಟಿದೆ. ಇಷ್ಟೆಲ್ಲ ಅದು ಪ್ರಾರಂಭ ಆಗ್ತದೆ. ನೀವೀಗಾಗಲೇ ನೋಡಿದ್ದೀರಿ, ಬಡ ಮಕ್ಕಳಿಗೆ ವಿದ್ಯಾಭ್ಯಾಸ ಮತ್ತು ವಸತಿ ಸೌಲಭ್ಯ ಮತ್ತು ಆನ್ಲೈನಲ್ಲಿ ಎಲ್ಲ ಟ್ಯಾಕ್ಸ್ಗಳನ್ನ ಕಟ್ಟುವಂಥ ಸೌಲ ಸೌಲಭ್ಯಗಳು, ಸುಮಾರು ಹಲವಾರು ಸೌಲಭ್ಯಗಳನ್ನ ಈಗಾಗಲೇ ನಾವು ಹೋರಾಟದ ಮುಖಾಂತರ, ಅಂದರೆ ಕಳೆದ ವರ್ಷದ ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ನಾವು ಬೆಂಗಳೂರಿನಲ್ಲಿ ಕೊಪ್ಪಳ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಪದಾಧಿಕಾರಿಗಳು ಮತ್ತೆಲ್ಲ ತಾಲೂಕು ಮಟ್ಟದ ಪದಾಧಿಕಾರಿಗಳು, ಗ್ರಾಮ ಘಟಕದವರು ಎಲ್ಲ ಬಂದಿದ್ದರು. ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿದ್ವಿ. ಆ ಹೋರಾಟಕ್ಕೆ ಸರ್ಕಾರ ಮಣಿದು ನಮಗೆ ಯಾವ್ಯಾವ ಸವಲತ್ತುಗಳನ್ನ ಕೊಡಬೇಕು, ಪ್ರತಿಯೊಂದು ಸವಲತ್ತಕ್ಕೂ ಸವಲತ್ತುಗಳನ್ನ ಕೊಡಲಿಕ್ಕೆ ಇವತ್ತು ಮುಂದಾಗಿದೆ. ಯಾಕೆ ನಮಗೆ ಒಂದು ಚಾಲಕ ಸಂಘಟನೆ ಬೇಕು ಅಂತಂದರೆ, ನಾವು ಹೋರಾಟ ಮಾಡಲಿಲ್ಲ, ನಾವೇನನ್ನು ಕೇಳಲಿಲ್ಲ ಅಂತಂದರೆ ನಮ್ಗೆ ಯಾವುದೇ ರೀತಿಯಾದ ಸವಲತ್ತುಗಳನ್ನ ಯಾವುದೇ ಸರ್ಕಾರ ಕೊಡೋದಿಲ್ಲ. ಇವತ್ತಿನ ಕಾಲ ಹೇಗಿದೆ ಅಂದರೆ, ಮಗು ಹತ್ರ ಮಾತ್ರ ತಾಯಿ ಹಾಲು ಕುಡಿಸೋವಂಥ ಪರಿಸ್ಥಿತಿ ಬಂದಿದೆ ಇವತ್ತು. ಅದಕ್ಕೆ ನೀವೆಲ್ಲ ಸಂಘಟಿತರಾಗಬೇಕು, ಸಂಘಟನೆಯನ್ನು ಕಟ್ಟಬೇಕು. ಸಂಘಟನೆ ಅಂದರೆ ಏನು ಅಂತಂದರೆ, ಸ್ವಲ್ಪ ಜನ ತಿಳ್ಕೊಂಡಿದ್ದಾರೆ, ಯಾರೋ ದುಡ್ಡು ಕಲೆಕ್ಷನ್ ಮಾಡ್ತಾರೆ ಅವ್ರ್ಯಾರೋ ಉದ್ಧಾರ ಆಗ್ತಾರೆ ಅಂತ. ನಮ್ದು ಆ ಥರ ಸಂಘಟನೆ ಅಲ್ಲ. ನಮ್ಮಲ್ಲಿ ಯಾವುದೇ ರೀತಿಯಾದ ಹಣವನ್ನು ಕಲೆಕ್ಷನ್ ಇದುವರೆಗೂ ಮಾಡೂ ಇಲ್ಲ, ಮಾಡೋದು ಇಲ್ಲ. ನಾವು ಮೂವತ್ತೊಂದು ಜಿಲ್ಲೆಯಲ್ಲೂ ಯಾರ ಹತ್ರ ಇದುವರೆಗೂ ಬೇಡ ಇಲ್ಲ, ಯಾರ ಹತ್ರ ದುಡ್ಡು ತಗೊಂಡಿಲ್ಲ. ಯಾವುದೇ ಕಾರ್ಯಕ್ರಮ, ಹೋರಾಟ ಯಾವುದಕ್ಕೂ ನಮ್ಮ ಕರ್ನಾಟಕ ಚಾಲಕರ ಒಕ್ಕೂಟ ನೂರು ರೂಪಾಯಿಯನ್ನು ಚಾಲಕರ ಹತ್ರ ನಾವು ತಗೊಂಡಿಲ್ಲ. ನಮ್ದು ಇತಿಹಾಸನೇ ಇಲ್ಲ. ಯಾಕೆ ಅಂತಂದರೆ ನಾವು ನಮ್ಮ ಪದಾಧಿಕಾರಿಗಳೇ ನಮ್ಮ ಸ್ವಂತ ದುಡ್ಡಿನಲ್ಲಿ ಇದೊಂದು ಚಾಲಕ ಸಂಘಟನೆಯನ್ನು ನಡ್ಸ್ಕೊಂಡ್ಬರ್ತೀವಿ. ನಮ್ಮ ಈ ಒಂದು ಚಾಲಕ ಸಂಘಟನೆ ಇಪ್ಪತ್ತೇಳು ವರ್ಷದಿಂದ ಕರ್ನಾಟಕ ರಾಜ್ಯದಲ್ಲಿ ಒಂದು ದೊಡ್ಡ ಇತಿಹಾಸವನ್ನೇ ಸೃಷ್ಟಿ ಮಾಡಿದೆ. ಯಾಕೆ ಅಂತಂದರೆ ನಾವು ಯಾವುದೇ ರೀತಿ ಚಾಲಕರಿಗೆ ರಾಜ್ಯದಲ್ಲೇ ಅಲ್ಲ, ಹೊರ ರಾಜ್ಯಗಳಲ್ಲಿ ಎಲ್ಲೇ ಅನಾಹುತಗಳಾದರೆ, ಆಕ್ಸಿಡೆಂಟ್ಗಳಾದರೆ ಅಥವಾ ಏನೇ ತೊಂದರೆ ಇದ್ದರೂ ಸಹ ನಮ್ಮ ಚಾಲಕ ಸಂಘಟನೆ ಕರ್ನಾಟಕ ಚಾಲಕರ ಒಕ್ಕೂಟ ಇದೆ, ಅಲ್ಲಿಗೆ ಹೋಗಿ ಅವ್ರಿಗೆ ಸ್ಪಂದನೆಯನ್ನು ಮಾಡಿ ಅವ್ರಿಗೆ ಸಹಾಯವನ್ನು ಮಾಡಿರ್ತಕ್ಕಂಥದ್ದು ದೊಡ್ಡ ಒಂದು ಇತಿಹಾಸ. ನಾವು ಯಾಕೆ ಅಂತಂದರೆ ಈಗ ಚಾಲಕರಿಗೆಲ್ಲ ಗೊತ್ತಿರ್ತದೆ, ಯಾವುದೇ ಜಿಲ್ಲೆಯಲ್ಲಿ ಯಾವುದೇ ರಾಜ್ಯದಲ್ಲಿ ಏನೇ ಆದರೂ ಚಾಲಕರಿಗೆ ನಮ್ಮ ಕರ್ನಾಟಕ ಚಾಲಕರ ಒಕ್ಕೂಟ ಸತತವಾಗಿ ಸಹಾಯವನ್ನು ಮಾಡ್ಕೊಂಡು ಬರ್ತಾ ಇದೆ. ನಾವ್ಯಾಕೆ ಈ ಗ್ರಾಮಗಳಲ್ಲಿ ತಾಲೂಕು ಮಟ್ಟಗಳಲ್ಲಿ ಬಂದು ಸಭೆಗಳನ್ನ ಮಾಡ್ತಾರೆ ನಮ್ಮ ಪ್ರತಿಯೊಬ್ಬ ಪದಾಧಿಕಾರಿಗಳು ಅಂತಂದರೆ ಚಾಲಕನಿಗೆ ಅರಿವನ್ನು ಮೂಡಿಸ್ಲಿಕ್ಕೆ. ಇವತ್ತು ಯಾವುದೇ ಆರ್ ಟಿ ಒದಲ್ಲಿರ್ಬೋದು ಅಥವಾ ಯಾವುದೇ ಪೊಲೀಸ್ ಠಾಣೆಗಳಲ್ಲಿರ್ಬೋದು ಅಥವಾ ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿರ್ಬೋದು, ನಮ್ಮ ಕರ್ನಾಟಕ ಚಾಲಕರ ಒಕ್ಕೂಟದ ಒಂದು I D ಕಾರ್ಡನ್ನು ನೋಡಿದ ತಕ್ಷಣ ಸಹಾಯವನ್ನು ಮಾಡುವಂಥ ಕೆಲಸಗಳು ಆಗ್ತಾ ಇದೆ. ಯಾಕೆ ಅಂತಂದರೆ ನಮ್ಮದೊಂದು ಚಾಲಕ ಸಂಘಟನೆ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲೂ ಸಹ ಚಾಲಕರ ಪರ ನಿಂತು ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದೆ. ನಾವು ಬಡವರ ಸೇವೆಯನ್ನು ಮಾಡಲಿಕ್ಕೆ, ಬಡ ಚಾಲಕರ ಪರ ನಿಲ್ಲಲಿಕ್ಕೆ ನಾವಿದೊಂದು ಹೋರಾಟದ ಸಂಘಟನೆಯನ್ನು ಇಟ್ಕೊಂಡಿದ್ದೀವಿ. ನಿಮಗೆಲ್ಲ ಸ್ವಲ್ಪ ಮಾಹಿತಿ ಕೊರತೆ, ಇಲ್ಲಿರ್ತಕ್ಕಂಥ ಚಾಲಕರಿಗೆ ಮಾಹಿತಿ ಕೊರತೆ. ಈಗಾಗಲೇ ನಮ್ಮ ಇಲ್ಲಿ ಮಾತಾಡಿದಂಥವ್ರೊಬ್ರು ಹೇಳಿದ್ರು, ಏನು ಒಂದು ಪೋಸ್ಟ್ ಆಫೀಸ್ನಲ್ಲಿ ನಾನ್ನೂರು ರೂಪಾಯಿ ಕಟ್ಟಿದ್ರೆ ಹತ್ತು ಲಕ್ಷ ವಿಮೆಯನ್ನು ಕೊಡ್ತಾರೆ ಅಂತ. ಮೊನ್ನೆ ತಾನೇ ಮೊನ್ನೆ ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ ನಮಗೆ ಫ್ರೀ ಬಡ್ಜೆಟ್ ಮೀಟಿಂಗನ್ನು ಕರೆದಿದ್ರು. ಅದರಲ್ಲಿ ನಾನು ದೊಡ್ಡದಾದ ಬೇಡಿಕೆ ಏನು ಅಂತಂದರೆ, ನಮ್ಮ ಚಾಲಕರಿಗೆ ಆರೋಗ್ಯ ವಿಮೆಯನ್ನು ಕೊಡಬೇಕು ಅಂತ. ಈಗಾಗಲೇ ಸರ್ಕಾರ ಆಕ್ಸಿಡೆಂಟ್ ಆಗಿ ಕೈ ಕಾಲು ಕಳ್ಕೊಂಡಂಥ ಚಾಲಕರಿಗೆ ಎರಡು ಲಕ್ಷ ರೂಪಾಯಿಗಳನ್ನ ಕೊಡ್ತಾ ಇದೆ ಪರಿಹಾರವಾಗಿ, ಮತ್ತು ಸತ್ತಂಥ ಚಾಲಕರಿಗೆ ಐದು ಲಕ್ಷ ರೂಪಾಯಿಗಳನ್ನ ಕೊಡ್ತಾ ಇದೆ. ಅದು ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಸುಮಾರು ಜನ ಚಾಲಕರು ಸತ್ತಿದ್ದಾರೆ, ಯಾರೋ ಅನುದಾನಗಳನ್ನ ನೀವು ಪಡ್ಕೊಂಡಿಲ್ಲ. ಸಾವಿರಾರು ಜನಕ್ಕೆ ನಮ್ಮ ಕರ್ನಾಟಕ ಚಾಲಕರ ಒಕ್ಕೂಟದಿಂದ ಕೊಡಿಸಿದ್ವಿ. ಕಳೆದ ಬಾರಿ ಮಹೇಂದ್ರ ಅಂಡ್ ಮಹೇಂದ್ರ ಫೈನಾನ್ಸ್ನಿಂದ ನಾವು ಫ್ರೀಯಾಗಿ ಇನ್ಶೂರೆನ್ಸನ್ನೇ ಕೊಡಿಸಿದ್ವಿ. ಈ ಬಾರಿನೂ ಪ್ರಯತ್ನ ಪಡ್ತಾ ಇದ್ದೀವಿ. ಅದು ಯಾಕೋ ಅವರು ಮನಸ್ಸನ್ನು ಮಾಡಿಲ್ಲ, ಮಾಡಿದ್ರೆ ನಾವು ಕೊಡಿಸ್ತೀವಿ. ಮತ್ತು ಮೊನ್ನೆ ತಾನೇ ನಮ್ಮ ಎಲ್ಲ ಜಿಲ್ಲಾಧ್ಯಕ್ಷರುಗಳು ಬಂದಿದ್ದರು. ಕಾರ್ಮಿಕ ಇಲಾಖೆಯಲ್ಲೂ ಸಹ ಈ ಬೇಡಿಕೆಯನ್ನು ಇಟ್ಟಿದ್ವಿ, ಫ್ರೀ ಇನ್ಶೂರೆನ್ಸನ್ನು ಕೊಡಬೇಕು, ಹೆಲ್ತ್ ಇನ್ಶೂರೆನ್ಸು ಮತ್ತು ಆಕ್ಸಿಡೆಂಟ್ ಅಂತ ಸಂದರ್ಭದಲ್ಲಿ ಏನು ಐದು ಲಕ್ಷ ಕೊಡ್ತಿದ್ರೆ ಅದನ್ನು ಹತ್ತು ಲಕ್ಷ ಕೊಡಬೇಕು, ಕೈ ಕಾಲು ಕಳ್ಕೊಂಡಂಥವ್ರಿಗೆ ಐದು ಲಕ್ಷ ರೂಪಾಯಿಗಳನ್ನ ಕೊಡಬೇಕು ಅಂತ ಬೇಡಿಕೆಗಳನ್ನ ಇಟ್ಟಿದ್ದೀವಿ. ಅದು ಆದಷ್ಟು ಶೀಘ್ರ ಶೀಘ್ರದಲ್ಲಿ, ಅಂದರೆ ಈಗ ಕೋಡ್ ಆಫ್ ಕಂಡಕ್ಟ್ ಬರುತ್ತೆ, ಇದು ಮುಗಿದ ನಂತರ ಅದನ್ನು ಸಹ ಅನೌನ್ಸ್ ಮಾಡ್ತಾರೆ. ಹಲವಾರು ಬೇಡಿಕೆಗಳನ್ನ ಈ ಸರ್ಕಾರ ಈಗಾಗಲೇ ಈಡೇರಿಸೋ ಹಾಗೆ ಹೋರಾಟದಿಂದ ಮಾಡಿದ್ವಿ, ಸುಮ್ಮನೆ ಏನಾಗಿಲ್ಲ, ಹೋರಾಟದಿಂದ ಮಾಡಿದ್ವಿ. ನಾನು ಈ ತಾಲೂಕಿನಲ್ಲಿ ಮತ್ತು ಈ ಬಸಾಪಟ್ಟಣ ಚಾಲಕರಿಗೆ ಒಂದು ಮಾತನ್ನ ಹೇಳೋದಷ್ಟೇ, ನೀವೇನು ಡಾಕ್ಯುಮೆಂಟೇಷನ್ಗಳನ್ನ ಅಚ್ಚುಕಟ್ಟಾಗಿ ಇಟ್ಕೊಳ್ಳಿ, ಯೂನಿಫಾರ್ಮ್ ಹಾಕ್ಕೊಳ್ಳಿ, ಮತ್ತು ಗಾಡಿಗಳನ್ನ ತುಂಬ ಚೆನ್ನಾಗಿ ಇಟ್ಕೊಳ್ಳಿ. ಏನು ನಮ್ಮ ಸರ್ಕಾರದ ರೂಲ್ಸ್ ಇದೆ ಅದನ್ನು ಫಾಲೋ ಮಾಡಿದ್ರೆ ನೀವು ಯಾವ ಅಧಿಕಾರಿಗಳಿಗೂ, ಯಾವ ಪೊಲೀಸ್ನವ್ರಿಗೂ, ಯಾವ ಆರ್ ಟಿ ಒದವ್ರಿಗೂ ತಲೆ ತಗ್ಸೋ ಹಾಗೂ ಇಲ್ಲ, ಎದುರು ಆಗೂ ಇಲ್ಲ. ನಿಮ್ಮ ಡಾಕ್ಯುಮೆಂಟೇಷನ್ ಕರೆಕ್ಟ್ ಇಲ್ಲ, ನೀವು ತಪ್ಪು ಮಾಡ್ತಾ ಇದ್ದೀರಾ, ನೀವು ತಪ್ಪಿತಸ್ಥರು ಅಂದರೆ ತಲೆ ಬಾಗಲೇಬೇಕಾಗ್ತದೆ. ನಾವು ಪ್ರತಿಯೊಬ್ಬರಿಗೂ ಹೇಳೋದಷ್ಟೇ, ನಿಮ್ಮ ಡಾಕ್ಯುಮೆಂಟೇಷನ್ ಕರೆಕ್ಟಾಗಿದ್ದು ನೀವು ಸರಿಯಾಗಿದ್ದರೆ ಯಾರಿಗೂ ಯಾವುದೇ ರೀತಿಯಾದ ಲಂಚವನ್ನು
ಜಿಲ್ಲೆಗಳಿಂದ ಪದಾಧಿಕಾರಿಗಳು ಬಂದಿದ್ದು ಭಾಳ ಸಂತೋಷ. ಇದು ಚಾಲಕರಿಗೆ ಅತಿ ಮುಖ್ಯವಾದದ್ದು, ಇದು ಸಂಘಟನೆ ಆಗಬೇಕಿತ್ತು. ಈಗ ಸ ಏನೋ ಲೇಟ್ ಆದರೂ ಕೂಡ ಸ್ವಲ್ಪ ಸಂಘಟನೆ ಎಚ್ಚೆತ್ತುಕೊಂಡು ಈಗ ಮಾಡಿದ್ದಾರೆ. ಯಾಕಂದರೆ ಚಾಲಕರಂದರೆ ನಮಗೆ ಒಂದು ಏನು ಪ್ರತಿಯೊಂದು ಆಹಾರದಿಂದ ಹಿಡಿದು ನೀರಿನವರೆಗೂ ಹಾಲನ್ನು ಅವ್ರ ಹಾಲನ್ನು ತಲುಪಿಸುವಂಥ ಒಂದು ಏನಾದರೂ ಇತ್ತಂದರೆ ಅವ್ರು ಚಾಲಕರು, ಅವರ ಶ್ರಮ ನೂರಕ್ಕೆ ನೂರು. ನಮ್ಮ ಒಂದು ಏನಪ್ಪ ಅಂದರೆ ಪ್ರತಿ ಜಿಲ್ಲೆಗೆ ಆಗಿರ್ಬೋದು, ಪ್ರತಿ ರಾಜ್ಯಕ್ಕಾಗಿರ್ಬೋದು, ಇವತ್ತು ಇವತ್ತು ಚಾಲಕರಿಲ್ಲ ಅಂದರೆ ಏನು ನಮಗೆ ಯಾವುದೇ ರೀತಿಯ ಒಂದು ಸಪ್ಲೈ ಆಗಲ್ಲ. ಹಂಗಾಗಿ ಚಾಲಕರು ಭಾಳ ತೊಂದರೆಯಲ್ಲಿದ್ದಾರೆ ಈಗ.
ಚಾಲಕರು ಭಾಳ ತೊಂದರೆಯಲ್ಲಿದ್ದಾರೆ. ಅವ್ರಿಗೆ ಸರ್ಕಾರ ಅವ್ರಿಗೆ ಬರ್ತಕ್ಕಂಥ ಸವಲತ್ತುಗಳನ್ನು ಕೊಡಬೇಕು. ಮುಂದಿನ ದಿನದಲ್ಲಿ ಈಗಾಗಲೇ ಕೇಂದ್ರ ಸರ್ಕಾರದಲ್ಲಿ ಅಮಿತ್ ಶಾ ಅವರು ಈಗ ಒಂದು ಘೋಷಣೆ ಮಾಡಿದರು, ಚಾಲಕರು ಮದ್ಯಪಾನ ಮಾಡಿ ಚಾಲನೆ ಮಾಡಿದರೆ ಅವ್ರ ಸ್ವಂತ ಏನು ಆಕ್ಸಿಡೆಂಟ್ ಮಾಡಿದಲ್ಲಿ ಸ್ವಂತ ಖರ್ಚಿನಲ್ಲಿ ಒಂದು ವಿಮೆಯನ್ನು ಕೊಡ್ಬೇಕಂತ ಒಂದು ಒಂದು ಏನು ಆಘಾತಕಾರಿ ಒಂದು ಘೋಷಣೆ ಮಾಡಿದ್ರು. ಅದು ಭಾಳ ದುಃಖದ ಸಂಗತಿ. ಈ ರೀತಿ ಮಾಡೋದ್ರಿಂದ ಪಾಪ ಇದರಿಂದ ಜೀವನ ಮಾಡ್ತಕ್ಕಂಥ ಬಡ ಚಾಲಕರಿಗೆ ಭಾಳ ಅನ್ಯಾಯ ಆಗುತ್ತೆ. ಇದನ್ನು ನಾನು ಖಂಡಿಸ್ತೀನಿ. ಇಂಥವನ್ನೆಲ್ಲ ಈ ಒಂದು ಚಾಲಕರು ಈ ಒಂದು ಒಕ್ಕೂಟದ ಮೂಲಕ, ಏನು ಸಂಘಟನೆ ಮೂಲಕ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟುವಂಥ ಕೆಲಸ ಆಗಬೇಕಾಗಿದೆ. ಹಂಗಾಗಿ ಚಾಲಕರು ದಯವಿಟ್ಟು ತಾವು ಚಾಲನೆ ಮಾಡಬೇಕಾದ್ರೆ ತಾವು ಕೂಡ ತಮ್ಮ ಕುಟುಂಬದ ಬಗ್ಗೆ ಆಲೋಚನೆ ಮಾಡ್ರಿ. ಯಾಕೆಂದರೆ ನಿಮ್ಮಿಂದ ಮುಂದೆ ಒಂದು ಜೀವ ಇರುತ್ತೆ, ಅದರಿಂದ ನಿಮ್ಮ ನಿಮ್ಮ ಹಿಂದೆನೂ ಕೂಡ ನಿಮ್ಮ ಕುಟುಂಬನೂ ಇರುತ್ತೆ. ಯಾರೂ ಮದ್ಯಪಾನ ಮಾಡದೆ ದಯವಿಟ್ಟು ತಾವು ಸುರಕ್ಷಿತವಾಗಿ ಚಲನೆ ಮಾಡಿ ನಿಮ್ಮ ಕುಟುಂಬದ ಒಂದು ಶ್ರೇಯಸ್ಸಿಗಾಗಿ ತಾವೆಲ್ಲರೂ ಶ್ರಮ ಪಡ್ರಿ. ನಿಮ್ಮ ಜೊತೆಗೆ ಕೂಡ ನಾವು ಇರ್ತೀವಿ. ನಿಮ್ಗೆ ಏನಾದರೂ ಸಹಾಯ ಬೇಕಾ?